ಇವಾಗ ನಿಮಗೆ IPL team ಎಲ್ಲ ನೋಡಿರ್ತೀರಲ್ಲ, ಅದ್ರ ಲೋಗೋಸ್ನ ಇವಾಗ ರೈಟ್ ಅಂಡ್ ರಾಂಗ್ ಡಬಲ್ ಎರಡು ಲೋಗೋ ಇರುತ್ತೆ. ಅದರಲ್ಲಿ ಕರೆಕ್ಟ್ ಲೋಗೋ ಗೆಸ್ ಮಾಡಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ ಬ್ರೋ. ಓಕೆನಾ? First one bro, Delhi Champions. ಯಾವ್ದು ಬ್ರೋ? ಯಾವ್ದು ಬ್ರೋ?
ಇದು.
ಯಾವ್ದು?
ಇದು.
First one wrong bro, second one. ಓಕೆನಾ? ಓಕೆ, ಇನ್ನ ಎರಡು ಹೇಳಿ. ಮುಂಬೈ.
ಮುಂಬೈ ಇದು.
Second one correct answer bro. Last one, CSK, Chennai Super Kings. ನಿನ್ನೆ ಮ್ಯಾಚ್ ಬೇರೆ ಆಡವ್ರೆ. ಯಾವುದು ಬ್ರೋ? ಫಸ್ಟ್ ಒನ್ನಾ? Correct answer bro. Thank you so much participate ಮಾಡಿ. ಜಸ್ಟ್ ಒನ್ ರಾಂಗ್ ಆಯ್ತು. ಯಾವ ಮ್ಯಾಚ್ ಗೆಲ್ಬೋದು ಈ ಸರಿ?
RCB.
RCB ಪಕ್ಕ?
Always.
RCB ಅಭಿಮಾನನಾ?
ಹಾ.
Okay.
Always RCB.
ಇದು ಆಕ್ಚುಲಿ ಚೆನ್ನಾಗಿರೋದು.
Always RCB. ನಿಮಗೆ IPL logo ತೋರಿಸ್ತೀನಿ ಬ್ರೋ. ಮೂರು ಲೋಗೋನ ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ ಬ್ರೋ. ಓಕೆನಾ bro? First one logo Delhi bro. First one, second one ಯಾವ್ದು?
Second.
Second one bro. Correct answer bro. Mumbai.
Second one.
Second one ಕರೆಕ್ಟಾಗಿ ನೋಡು ಬ್ರೋ. ಓಕೆನಾ? Correct answer. Last one, Chennai Super King. First one, second one?
First one.
First one correct answer bro. Thank you so much participate ಮಾಡಿದ್ದು. IPL logo, IPL logo ಮೂರು ಲೋಗೋ ತೋರಿಸ್ತೀನಿ. ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ. ಓಕೆನಾ bro? First one bro, Sunrisers.
ನಾವು ಹತ್ರದಿಂದ ನೋಡ್ಬೋದಾ?
ಹಾ, ನೋಡು ಬ್ರೋ.
ಇದೊಂದು.
First one bro?
ಹಾ.
Correct answer.
Okay.
Punjab.
ಅದೆಲ್ಲ ಡಿಫ್ರೆನ್ಸೇ ಗೊತ್ತಾಗ್ತಾ ಇಲ್ಲ.
ಡಿಫ್ರೆನ್ಸ್ ಐತೆ ಬ್ರೋ.
ಅದೇ.
ಓಕೆ, ಯಾವುದು bro? First one correct answer bro. Last one.
ಹಾ.
RCB.
ಇದೆ ಬ್ರೋ.
First one ಪಕ್ಕ ಬ್ರೋ?
ಹಾ. ಪಕ್ಕ bro.
Correct answer. Thank you so much bro, participate ಮಾಡಿ ಗೆದ್ದಿದ್ದಕ್ಕೆ.
Thank you bro.
Thank you bro. ಇವಾಗ ಒಂದು ಬ್ರೋ, ನಿಮಗೆ IPL matches logos ತೋರಿಸ್ತೀನಿ. ಕರೆಕ್ಟಾಗಿ ಗೆಸ್ ಮಾಡಿ ಮೂರು ಲೋಗೋನ ಕರೆಕ್ಟಾಗಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ. ಓಕೆನಾ ಬ್ರೋ? First one Sunrisers. ಪರವಾಗಿಲ್ಲ, ನೋಡಿ bro.
Right.
Right. Second one
ಹಾ.
Wrong bro. First one.
First.
Okay, ಪರವಾಗಿಲ್ಲ.
ಇನ್ನ ಮೂರಿದೆ ಚಾನ್ಸ್.
ಮೂರು ಚಾನ್ಸ್ ಅಲ್ಲ, ಚಾನ್ಸ್. ಓಕೆ ಬ್ರೋ, ಆಯ್ತು. ಪಂಜಾಬ್.
ಏನ್ ಚೇಂಜ್ ಇದೆ ಅಂತ ಗೊತ್ತಾಗ್ತಿಲ್ಲ.
ಚೇಂಜ್ ಐತೆ ನೋಡು ಬ್ರೋ. ಅಲ್ಲಿ ಏನೈತೆ ಅದೇ ಎತ್ಕೊಳ್ದೈತೆ ನೋಡು ನಿನಗೆ. ಯಾವ್ದು bro? First one, second one? First one. Correct answer bro. RCB. ಈ ಲೋಗೋ ಅಂತ ನೋಡೇ ನೋಡಿರ್ತೀಯ ಬ್ರೋ ನೀನು.
ಇಲ್ಲ.
ಯಾವ್ದಿರ್ಬೋದು ಹೇಳು ಬ್ರೋ, ಯಾಕೆ ಸೈಲೆಂಟ್ ಆಗ್ಬಿಟ್ಟೆ? ನಿನ್ನೆ ಮ್ಯಾಚ್ ಆಡಿರೋ ನೋಡಿದ್ವಿ RCB?
ನೋಡಿದ್ವಿ.
ಮತ್ತೆ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಸಿಂಬಲ್ ಚೇಂಜ್ ಆಗಿದೆಯಲ್ಲ.
ಅದೇ ಯಾವ್ದು?
ಬ್ರೋ, ಯಾವ್ದು ಕರೆಕ್ಟ್ ಸಿಂಬಲ್ ಹೇಳು ಬ್ರೋ ನಿನಗೆ.
ಅದ್ರಾಗ ಯಾವ್ದು, ಎರಡರಲ್ಲಿ ಯಾವ್ದು?
ಗೇಮೇ ಮುಗ್ದೈತದಲ್ಲ ಬ್ರೋ, ಇನ್ನೂ ಅರ್ಥ ಮಾಡ್ಕೊಂಡಿಲ್ವಲ್ಲ ಬ್ರೋ. ಫಸ್ಟ್ ಒನ್? ಫಸ್ಟ್ ಒನ್ ಯಾವ್ದು bro? Correct answer. Thank you so much participate ಮಾಡಿದ್ದಕ್ಕೆ, ತುಂಬಾ thanks. ಇವಾಗ ನಿಮ್ಗೆ IPL logos ತೋರಿಸ್ತೀನಿ, ಎರಡು ತೋರಿಸ್ತೀನಿ. ಅದ್ರ ಕರೆಕ್ಟ್ ಲೋಗೋ ಗೆಸ್ ಮಾಡಿದ್ರೆ 100 ರುಪೀಸ್ ಕೊಡ್ತೀನಿ, ಓಕೆನಾ? First one, CSK, Chennai Super King. ನಿನ್ನೆ ಮ್ಯಾಚ್ ಬೇರೆ ಆಡವ್ರೆ, ಸೋತವ್ರೆ. ಯಾವುದು?
This is correct.
First one?
Yeah. First.
Correct. Sunrisers?
This is correct. First one.
First one ಏನಾಯ್ತು?
First one.
ಉಯ್, correct. Last one, Punjab. ಯಾವುದು?
Both are same, no?
ಹಾ?
Wait.
ಏ, ಇಲ್ಲ ಇಲ್ಲ ಇಲ್ಲ, ಒಂದೇ ತರ ಇಲ್ಲ, ಅಲ್ಲಿ ಚೇಂಜಸ್ ಇದೆ ನೋಡಿ.
First one. First one.
First one. ಉಯ್, correct answer.
No.
ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ ಇಂಥ.
Really?
Thank you so much participate ಮಾಡಿದ್ದಕ್ಕೆ. ಲೋಗೋ ತೋರಿಸ್ತೀನಿ, IPL logo. Correct ಆಗಿ ಗೆಸ್ ಮಾಡಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ, ಓಕೆನಾ bro? First one bro, Delhi. ಯಾವ logo bro? First one, second one, ಯಾವ ಲೋಗೋ ಕರೆಕ್ಟ್?
ಡೆಲ್ಲಿನ?
ಹಾ.
ಯಾವ ಇವು ಇವೆಲ್ಲ?
ಇದು ಕರೆಕ್ಟ್.
ಫಸ್ಟ್ ಒನ್?
ಹಾ, ಫಸ್ಟ್.
ಸ್ವಲ್ಪ ಬ್ರೋ.
ಕರೆಕ್ಟ್.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಸೆಕೆಂಡ್ ಒನ್ ಬ್ರೋ, ರಾಂಗ್ ಆಯ್ತು, ಪರವಾಗಿಲ್ಲ, ಇನ್ನೆರಡು ಹೇಳಿ. ಮುಂಬೈ ಟೀಮ್ ನೋಡಿದೀರಲ್ಲ ಮುಂಬೈ?
ನೋಡಿದೆ ಸರ್.
ಯಾವುದು, first one, second one bro?
Confuse ಆಗ್ತಾ ಇದಾರೆ.
ಕನ್ಫ್ಯೂಸ್ ಯಾವ್ದು ಹೇಳಿ, ಪರವಾಗಿಲ್ಲ, ಕನ್ಫ್ಯೂಸ್ ಪರವಾಗಿಲ್ಲ. ಯಾವುದು?
ಫಸ್ಟ್ ಒನ್.
ಇದು ಫಸ್ಟ್ ಒನ್? ಫಸ್ಟ್ ಒನ್ ಇದಾ?
ಹಾ.
Wrong bro, second one. Okay, last one, CSK. ಈ ಮ್ಯಾಚ್ ಎಲ್ಲ ಕೇಳೇ ಕೇಳಿರ್ತೀರ, ನಿನ್ನೆ ಮ್ಯಾಚ್ ಬೇರೆ ಆಡಿದ್ದು. ಹಾ, ಹೇಳಿ bro, first one, second one bro?
Confuse ಆಗ್ತಾ ಇದೆ ಸರ್.
ಕನ್ಫ್ಯೂಸ್.
ಈ ಕಡೆ, ಈ ಕಡೆ, ಈ ಕಡೆ ಸರ್.
ಈ ಕಡೆದಾ? Wrong bro. Thank you so much bro. ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ ಫ್ರೆಂಡ್ಸ್. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.